صل على محمد وآل محمد. اللهم صل.
ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ಬಿಸ್ಮಿಲ್ಲಾ ವಲ್ಹಮ್ದುಲಿಲ್ಲಾ ವಸ್ಸಲಾತು ವಸ್ಸಲಾಮು ಅಲಾ ಅಶ್ರಫಿಲ್ ಮುರ್ಸಲೀನ್ ವ ಅಲಾ ಆಲಿಹಿ ವಸ್ವಹ್ಬಿಹಿ ಅಜ್ಮഈನ್, ಅಮ್ಮಾ ಬಅದ್. ಮಲಕುಗಳ ಎಡೆಯಲ್ಲಿ ನೀವು ಸುಪರಿಚಿತರಾಗಬೇಕೆ? ಹಾಗಾದರೆ ನೀವು ಇದನ್ನು ಮಾಡಿ. ಇಮಾಮ್ ಮುಸ್ಲಿಂ ರಲಿಯಲ್ಲಾಹು ಅನ್ಹುರವರು ವರದಿ ಮಾಡಿದಂತಹ ಹದೀಸ್, ಅಬಿ ಹುರೈರಾ ರಲಿಯಲ್ಲಾಹು ಅನ್ಹುರವರಿಂದ ನಿವೇದನೆ. ಅನ್ನಬಿಯಿನ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ಕಾಲ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳುತ್ತಾರೆ, ವಮಾ ಇಜ್ತಮಅಲ್ ಕೌಮು ಫೀ ಬೈತಿನ್ ಮಿನ್ ಬುಯೂತಿಲ್ಲಾಹಿ ತಆಲಾ, ಅಲ್ಲಾಹನ ಮನೆ ಅಂದರೆ ಮಸೀದಿಯಲ್ಲಿ ಯಾರಾದರೂ ಒಂದುಗೂಡಿದರೆ, ಯತ್ಲೂನ ಕಿತಾಬ್ ಅಲ್ಲಾಹ್, ಅಲ್ಲಾಹನ ಕಿತಾಬ್ ಕುರ್ಆನನ್ನು ಪಠಿಸುತ್ತಲೂ, ವಯತದಾರಸೂನಹು ಬೈನಹುಂ, ಪರಸ್ಪರ ಆ ವಿಷಯದಲ್ಲಿ ಚರ್ಚೆ ನಡೆಸುತ್ತಲೂ ಅದನ್ನು ಕಲಿಯುತ್ತಲೂ ಯಾರಾದರೂ ಇದ್ದರೆ, ಇಲ್ಲ ನಜಲತ್ ಅಲೈಹಿಮುಸ್ಸಕೀನ, ಖಂಡಿತವಾಗಿಯೂ ಅವರಿಗೆ ಸಕೀನ ತೀರುತ್ತದೆ, ಅಂದರೆ ಅವರಿಗೆ ಮನಃಶಾಂತಿ ಸಿಗುತ್ತದೆ. ಮಾತ್ರವಲ್ಲ, ವಗಶಿಯತುಹುಮುರ್ ರಹ್ಮ, ಖಂಡಿತವಾಗಿಯೂ ಅಲ್ಲಾಹನ ಕಾರುಣ್ಯ ಅವರನ್ನು ಆವರಿಸಲಿದೆ. ಮಾತ್ರವಲ್ಲ, ವಹಫತುಹುಮುಲ್ ಮಲಾಯಿಕ, ಮಲಕುಗಳು ಅವರನ್ನು ಆವರಿಸುತ್ತಾರೆ. ಮಾತ್ರವಲ್ಲ, ವದಕರಹುಮುಲ್ಲಾಹು ಫೀ ಮನ್ ಇಂದಹು, ಅವರು ಯಾರೆಲ್ಲ ಅಲ್ಲಿ ಇದ್ದರೋ ಎಲ್ಲರನ್ನು ಹೋಗಿ ಅಲ್ಲಾಹನ ಮುಂದೆ ಮಲಕುಗಳು ಹೇಳುತ್ತಾರೆ, ಇವತ್ತು ಆ ಮಸೀದಿಯಲ್ಲಿ ನಡೆದಂತಹ ಸಭೆಯಲ್ಲಿ, ಆ ಮಸೀದಿಯಲ್ಲಿ ನಡೆದಂತಹ ಮಜ್ಲಿಸ್ನಲ್ಲಿ ಯಾರ್ಯಾರಿದ್ದರು ಎಂದು ಒಬ್ಬೊಬ್ಬರ ಹೆಸರನ್ನು ಹೇಳಿ ಮಲಕುಗಳು ಅಲ್ಲಾಹನೊಂದಿಗೆ ಹೇಳ್ತಾರೆ ಎಂದು. ಆದ್ದರಿಂದ ಮಸೀದಿಯಲ್ಲಿ ಹೋಗಿ ಕುರ್ಆನ್ ಪಠಿಸುತ್ತಲೂ, ಮಸೀದಿಯಲ್ಲಿ ನಡೆಯುವಂತಹ ತರಗತಿಗಳಲ್ಲಿ ಭಾಗಿಯಾಗುತ್ತಲೂ, ವಾಲು ಮಜ್ಲಿಸ್ಗಳಲ್ಲಿ ಹೋಗುತ್ತಲೂ ಇದ್ದರೆ ಸಿಗುವಂತಹ ಪ್ರತಿಫಲವಾಗಿದೆ ಇಲ್ಲಿ ಹೇಳಿದ್ದು. ಅಂದರೆ ನೀವು ಇಂತಹ ಮಜ್ಲಿಸ್ಗಳಿಗೆ ನೀವು ಹೋದರೆ ಖಂಡಿತವಾಗಿಯೂ ನಿಮಗೆ ಮನಃಶಾಂತಿ ಸಿಗುತ್ತದೆ, ಅದು ನೀವೆಲ್ಲರೂ ಕೂಡ ಅನುಭವಿಸಿರಬಹುದು. ಅದೇ ರೀತಿ ನಿಮಗೆ ಅಲ್ಲಾಹನ ಕಾರುಣ್ಯದ ಮಳೆ ವರ್ಷಿಸುತ್ತದೆ, ಅಲ್ಲಾಹನ ಕಾರುಣ್ಯ ನಿಮಗೆ ಸಿಗುತ್ತದೆ. ಅದರೊಂದಿಗೆ ನಿಮ್ಮ ಸುತ್ತಮುತ್ತಲೂ ಮಲಕುಗಳ ಸಹಾಯ ಇರುತ್ತದೆ. ಮಾತ್ರವಲ್ಲ, ನೀವು ಆ ಮಜ್ಲಿಸ್ ಮುಗಿದು ನಿಮ್ಮ ಮನೆಗೆ ತಲುಪುವುದಕ್ಕಿಂತಲೂ ಮುಂಚಿತವಾಗಿ ಮಲಕುಗಳು ಅಲ್ಲಾಹನ ಬಳಿ ಹೋಗಿ, ಅಲ್ಲಾಹನೇ, ಇವತ್ತು ಆ ಮಸೀದಿಯಲ್ಲಿ ನಡೆದಂತಹ ಮಜ್ಲಿಸಿನಲ್ಲಿ ಅಥವಾ ಆ ಮಸೀದಿಯ ವಟಾರದಲ್ಲಿ ನಡೆದಂತಹ ಮಜ್ಲಿಸಿನಲ್ಲಿ ಇಂತಹ ವ್ಯಕ್ತಿ ಇದ್ದರು ಎಂದು ಮಲಕುಗಳು ನಿಮ್ಮ ಹೆಸರು ಸಮೇತ ಅಲ್ಲಾಹನೊಂದಿಗೆ ಹೇಳ್ತಾರೆ. ಆದ್ದರಿಂದ ಇಷ್ಟಕ್ಕೂ ಮಹಾ ತೌಫೀಕ್, ಯಾರೂ ಕೂಡ ನಷ್ಟ ಹೊಂದಿಸಬೇಡಿ. ಅಲ್ಲಾಹ ನಮಗೆಲ್ಲರಿಗೂ ಕೂಡ ಈ ಒಂದು ಪ್ರತಿಫಲವನ್ನು ಕರಗತ ಮಾಡುವಂತಹ ತೌಫೀಕ್ ನೀಡಿ ಅನುಗ್ರಹಿಸಲಿ. ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತು.